ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸಮಸ್ತ ಗುರುವೃಂದಕ್ಕೂ, ಅವಧೂತರಿಗೂ, ಸಾಧು ಸತ್ಪುರುಷರಿಗೂ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರಿಗೂ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶ್ರೀ ಸದ್ಗುರು ಸಮರ್ಥ ರಾಮದಾಸ ಮಹಾರಾಜರ ಪಾದಾರವಿಂದಗಳಿಗೆ ಹಣೆಮಣೆಯದು. ಇವತ್ತು ಒಂದು ವಿಶೇಷವಾದಂತಹ ಮಾಹಿತಿಯನ್ನು ತಮಗೆ ಒಪ್ಪಿಸ್ತಾ ಇದ್ದೇನೆ. ಸಾಕಷ್ಟು ಜನರು ಸುಮಾರು ದಿನಗಳಿಂದ ನಮ್ಮ ವಿಡಿಯೋಗಳನ್ನು ನೀವು ನೋಡ್ತಾ ಬಂದಿದ್ದೀರಾ, ಕೇಳ್ತಾ ಬಂದಿದ್ದೀರಾ. ಎಲ್ಲ ವಿಡಿಯೋಗಳಲ್ಲಿ ನಾವು ಗುರುವಿನ ಚರಿತೆಯನ್ನು ಹೇಳ್ತಾ ಬಂದಿದ್ದೀವಿ. ಸಾಕಷ್ಟು ಜನರು ಏನು ಮಾಡಿದರು ಅಂತಂದ್ರೆ, ಗುರುಚರಿತೆಯನ್ನು ಕೇಳಿ ಪುನೀತರಾಗಿದ್ದೀರಿ. ಅದರ ಜೊತೆಗೆ ನಮಗೆ ಕರೆ ಮಾಡಿ ತಮ್ಮಲ್ಲಿರುವಂಥ ಹಲವಾರು ಸಮಸ್ಯೆಗಳನ್ನು ಹೇಳ್ಕೊಂಡು ಆ ಸಮಸ್ಯೆಗೆ ಪರಿಹಾರ ಸೂಚಿಸ್ರಿ, ಅದಕ್ಕೆ ಯೋಗ್ಯವಾದಂತಹ ಸ್ಥಳವನ್ನು ನಮಗೆ ಹೇಳ್ರಿ ಅಂತ ಹೇಳಿ ಭಾಳ ಜನ ಕೇಳ್ಕೊಂಡಾಗ, ಅದರ ನಿಟ್ಟಿನಲ್ಲಿ ಇವತ್ತು ಒಂದು ವಿಶೇಷ ಸ್ಥಳದ ಮಾಹಿತಿಯನ್ನು ತಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಇಲ್ಲಿ ನಾವು ಏನು ತಿಳ್ಕೋತೀವಪ್ಪ ಈ ವಿಡಿಯೋದೊಳಗೆ ಅಂತಂದ್ರೆ, ಜೀವನದೊಳಗೆ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದಂತಹ ಕೆಲವೊಂದಿಷ್ಟು ಸಮಸ್ಯೆಗಳು ಇರ್ತಾವೆ. ಆ ಸಮಸ್ಯೆಗಳನ್ನು ಅರಿತುಕೊಂಡು ಅದರ ಪರಿಹಾರಾರ್ಥವಾಗಿ ಹಲವಾರು ಕ್ಷೇತ್ರಗಳ ದರ್ಶನ ಮಾಡ್ತೀರಿ, ಅನುಷ್ಠಾನಗಳನ್ನು ಮಾಡ್ತಿರ್ತೀರಿ, ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಿ. ಆದರೂ ಕೆಲವೊಂದಿಷ್ಟನ್ನು ಕೆಲವೊಬ್ಬರಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ಎಲ್ಲರೂ ಎಲ್ಲ ರೀತಿಯಲ್ಲಿ ಆರ್ಥಿಕವಾಗಿ ಸಬಲರಾಗಿರುವುದಿಲ್ಲ. ಈಗ ವಿಶೇಷವಾದಂತಹ ಕೆಲವೊಂದಿಷ್ಟು ಸಮಸ್ಯೆಗಳು ಯಾವುವು ಅಂತಂದ್ರೆ, ಜನರಿಗೆ ಆರೋಗ್ಯದ ಸಮಸ್ಯೆ ಇರಬಹುದು, ಮದುವೆ ಆಗದೇ ಇರುವಂತಹ ಸಮಸ್ಯೆಗಳಿರಬಹುದು, ಸಂತಾನದ ಕೆಲವೊಂದಿಷ್ಟು ಸಮಸ್ಯೆಗಳಿರಬಹುದು, ನೌಕರಿಯ ಕೆಲವೊಂದಿಷ್ಟು ಸಮಸ್ಯೆಗಳಿರ್ಬೋದು. ಇಂಥ ಎಲ್ಲ ಸಮಸ್ಯೆಗಳಿಗೆ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂಥೇಳಿ ಸಾಕಷ್ಟು ಜನರಿಗೆ ಗೊತ್ತಿರುವುದಿಲ್ಲ. ಇನ್ನು ಬಹಳಷ್ಟು ಜನರನ್ನ ಕೇಳ್ಕೊಂತ ಹೋದಿವಿ ಅಂತಂದ್ರೆ ಅವ್ರು ಏನು ಹೇಳ್ತಾರ, ನೀವು ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ, ಇಂತಹ ಪೂಜೆಗಳನ್ನ ಮಾಡಿಸ್ರಿ, ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ರಿ, ಅಲ್ಲಿ ಕೆಲವೊಂದಿಷ್ಟು ಪೂಜೆಗಳನ್ನ ಮಾಡಿಸ್ರಿ ಅಂತ ಹೇಳಿದಾಗ ಎಲ್ರಿಗೂ ಅದು ಸಾಧ್ಯ ಆಗುವುದಿಲ್ಲ. ಯಾಕಂದ್ರೆ ಅಷ್ಟ ಆರ್ಥಿಕವಾಗಿ ಎಲ್ಲರೂ ಸಬಲ ಇರುವುದಿಲ್ಲ. ಇನ್ನು ಅಂಥವರಿಗಾಗಿ ಇವತ್ತು ನಾನು ಒಂದು ವಿಶೇಷ ಸ್ಥಳವನ್ನ ಸೂಚಿಸ್ತಾ ಇದ್ದೇನೆ. ಇದು ಸೂಚಿಸುವ ಉದ್ದೇಶ ನಾನೇನು ಆ ಸ್ಥಳದವನ್ನ ಏನಪ್ಪಾ ಅಂತಂದ್ರೆ ಅವರಿಂದ ಹಣವನ್ನ ಪಡೆದು ಅವರ ಸ್ಥಳದ ಮಾಹಿತಿಯನ್ನು ಒಪ್ಪಿಸಿ ತಮಗೊಪ್ಪಿಸಿ ದುಡ್ಡು ಮಾಡುವಂತಹ ಆಸೆ ನನಗೆ ಯಾವುದೇ ರೀತಿ ಇಲ್ಲ. ನನ್ನ ಉದ್ದೇಶ ಇಷ್ಟೇ, ಸಮಸ್ಯೆಗಳು ನನಗೂ ಅದಾವ, ನಿಮಗೂ ಇರ್ತಾವ. ಕೆಲವೊಮ್ಮೆ ಎಲ್ಲ ಕಡೆ ಹೋಗ್ಲಕ್ಕಾಗ್ಲಿಲ್ಲ ಅಂದ್ರು ಇಂತಲ್ಲಿ ಹೋಗ್ರಿ ಅಂತ ಹೇಳಿ ಅದು ನಿಮ್ಮ ಸಮಸ್ಯೆ ನೀವು ಅಲ್ಲಿ ಹೋಗಿ ಬಗೆಹರಿಸ್ಕೊಂಡ್ರೆ ಅದು ನಿಮಗೂ ಸಂತೋಷ, ನನಗೂ ಸಂತೋಷ. ಅಂತಹ ಪ್ರದೇಶ ಇವತ್ತು ನಾನು ಸೂಚಿಸ್ತಾ ಇದ್ದೇನೆ. ಯಾವುದು ಅಂತ ಹೇಳಿ ಈ ವಿಡಿಯೋ ನೀವು ಕಂಟಿನ್ಯೂ ಆಗಿ ಕೇಳ್ತಾ ಹೋಗ್ರಿ, ನೋಡ್ತಾ ಹೋಗ್ರಿ. ಅದರ ಎಲ್ಲ ಸವಿಸ್ತಾವ ಸವಿಸ್ತಾರವಾದಂತಹ ಮಾಹಿತಿ ತಮ್ಗೆ ಗೊತ್ತಾಗ್ತದೆ. ನೋಡ್ರಿ, ಜಾತಕವನ್ನ ಸಾಕಷ್ಟು ನಾವು ಜ್ಯೋತಿಷ್ಯರ ಕಡೆ ನಾವು ತಗೊಂಡು ಹೋಗಿರ್ತೀವಿ. ಅವಾಗ ಅವ್ರು ಏನ್ ಹೇಳ್ತಾರ, ಇಲ್ಲ ನಿಮಗ ಇಂತಹ ದೋಷ ಐತಿ, ಇದಕ್ಕೆ ನೀವು ಪೂಜೆ ಮಾಡಿಸ್ಬೇಕು ಅಂತ ಹೇಳಿ ಅಂದಾಗ ಎಲ್ಲಿ ಮಾಡಿಸ್ಬೇಕು, ಏನು ಮಾಡಿಸ್ಬೇಕು ಅಂತ ಹೇಳಿ ಭಾಳ ಮಂದಿಗೆ ಗೊತ್ತಿರೋದಿಲ್ಲ. ಅಂತ ಸಂದರ್ಭದೊಳಗೆ ನೋಡ್ರಿ, ಕೆಲವೊಂದಿಷ್ಟು ಜಾತಕದಲ್ಲಿ ಬರುವಂತಹ ದೋಷಗಳು ಅಂತಂದ್ರ ಪ್ರಮುಖವಾಗಿ ಕಾಳಸರ್ಪ ದೋಷ, ನಾಗದೋಷ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಈ ಸರ್ಪದೋಷ, ನಾಗದೋಷ ಇರುವಂತಹವರಿಗೆ ಕೆಲವೊಂದಿಷ್ಟು ಮೇಜರ್ ಸಮಸ್ಯೆಗಳು ಕಾಡ್ತಾವ. ಮದುವೆ ಆಗದೆ ಇರುವುದು, ಮಕ್ಕಳಾಗದೆ ಇರುವುದು ಕೆಲವೊಂದಿಷ್ಟು ಇರ್ತಾವ. ಹೀಗಿದ್ದಾಗ ಏನಾಗ್ತೈತಿ ಅಂತಂದ್ರ ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಳ್ಳೋದು ಆಗುವುದಿಲ್ಲ. ಯಾಕಂದ್ರೆ ಇಡೀ ನಮ್ಮ ಭಾರತದಾದ್ಯಂತ ಏನು ಜನ ಐತಿ, ಎಲ್ಲರೂ ಮೂಲ ಬರುವಂಥದ್ದು ಎಲ್ಲಿ ಅಂತಂದ್ರ ನಾಗದೋಷ ನಿವಾರಣೆಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಅಲ್ಲಿ ಮತ್ತು ಅದು ದೊಡ್ಡ ಸ್ಥಳ ಆಗುವುದರಿಂದ ಅದಕ್ಕೆ ಪೂಜೆ ಮಾಡಿಸ್ಬೇಕಾದ್ರೆ ಅದಕ್ಕೆ ಆನ್ಲೈನ್ದೊಳಗೆ ಬುಕ್ಕಿಂಗ್ ಮಾಡ್ಬೇಕಾಗ್ತದೆ. ಅಥವಾ ಏನೂ ಗೊತ್ತಿಲ್ಲದ ಆನ್ಲೈನ್ದಲ್ಲಿ ಬುಕ್ಕಿಂಗ್ ಮಾಡೋದು ನಮಗೆ ಗೊತ್ತಿಲ್ಲ, ಹೆಂಗೆ ಮಾಡೋದ್ರಿ ಅಂತಂದ್ರೆ ನಾವ ಸ್ವತಃ ಅಲ್ಲಿ ಹೋಗಿ ಅಲ್ಲೆಲ್ಲ ತಿಳ್ಕೊಂಡು ಮಾಡಿಸ್ಬೇಕಾದ್ರೆ ಬಹಳಷ್ಟು ದೊಡ್ಡ ಸಮಸ್ಯೆ ಅದ ಅದು.
ಅಲ್ಲಿ ಹೋಗ್ಲಕ್ಕ ಆಗಲಿಲ್ಲ ಅಂದ್ರ ಅಂಥವ್ರು ಏನು ಮಾಡಬೇಕು ಅನ್ನುವಂಥದ್ದನ್ನ ಈಗ ನೋಡೋಣ. ಇವತ್ತು ನಾನು ಸೂಚಿಸುತ್ತಿರುವಂತಹ ಈ ಸ್ಥಳ ಏನೈತಿ, ಇದು ಎಂತಹ ಕ್ಷೇತ್ರ ಅಂತಂದ್ರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲೇ ನಡೆಯುವಂತಹ ಎಲ್ಲ ಪೂಜಾ ವಿಧಿ ವಿಧಾನಗಳು ಈ ಕ್ಷೇತ್ರದಲ್ಲಿ ನಡೀತಾವ. ಆಮೇಲೆ ನೀವು ಅಲ್ಲಿ ಹೋದ್ರಂದ್ರ ತಮಗ ಇರ್ಲಿಕ್ಕೆ ಅಲ್ಲಿ ಎಲ್ಲ ರೀತಿಯ ವಸತಿ ವ್ಯವಸ್ಥೆಯನ್ನ ಅಲ್ಲಿ ಮಾಡಲಾಗ್ಯದ. ಅಷ್ಟು ಜನದಟ್ಟಣೆ ಕೂಡ ಅಲ್ಲಿ ಇರುವುದಿಲ್ಲ. ಜೊತೆಗೆ ನಿತ್ಯ ದಾಸೋಹ ಕೂಡ ನಡೀತೈತಿ. ಯಾವುದೇ ರೀತಿಯ ನಿಮಗ ಊಟದ ವ್ಯವಸ್ಥೆ ಆಗಲಿ, ಇರ್ಲಿಕ್ಕೆ ಅಲ್ಲಿ ವ್ಯವಸ್ಥೆ ಅದು ಅನಾನುಕೂಲ ಇಲ್ಲವೇ ಇಲ್ಲ. ಇಲ್ಲಿ ಜಾತಕದಲ್ಲಿ ಬರುವಂತಹ ದೋಷಗಳಲ್ಲಿ ನಾಗನ ದೋಷ ಅಥವಾ ಸರ್ಪ ದೋಷಕ್ಕೆ ಸಂಬಂಧಿಸಿದಂತಹ ಹೋಮ ಹವನಾದಿಗಳು, ಆಮೇಲೆ ಸರ್ಪದೋಷ ನಿವಾರಣಾ ಹೋಮಗಳು, ಆಮೇಲೆ ಆಶ್ಲೇಷ ಬಲಿ ಪೂಜೆ ಅಂತ ಹೇಳಿ ನೀವು ಕೇಳಿದಿರಿ, ಕುಕ್ಕೆ ಸುಬ್ರಹ್ಮಣ್ಯದೊಳಗೆ ಮಾಡಿಸ್ತಾರ. ಅಂತಹ ಆಶ್ಲೇಷ ಬಲಿ ಪೂಜೆಗಳ ಆ ಪೂಜೆಗಳು ಎಲ್ಲವೂ ಸವಿಸ್ತಾರವಾಗಿ ಅಲ್ಲಿ ನಿಮ್ಗೆ ಅವ್ರು ಏನ್ ಮಾಡ್ತಾರ ಅಂದ್ರೆ ತಿಳಿಸಿಕೊಡ್ತಾರ. ಜಾತಕದಲ್ಲಿ ಬರುವಂತಹ ದೋಷ ಯಾವುದು ಅನ್ನುವುದನ್ನ ಅಲ್ಲಿ ಅರಿತುಕೊಂಡು ಅದಕ್ಕೆ ಸರಿಯಾದ ಮಾಹಿತಿಯನ್ನ ನೀಡಿ ಯಾವುದನ್ನ ನೀವು ಮಾಡಿಸಿದ್ರೆ ನಿಮಗೆ ಅನುಕೂಲ ಅನ್ನುವಂತಹದ್ದನ್ನ ಅವರು ಅಲ್ಲಿರುವಂತಹ ಅರ್ಚಕರು ನಮ್ಗೆ ತಿಳಿಸಿಕೊಡ್ತಾರ. ಈ ಕ್ಷೇತ್ರ ಅಲ್ಲಿ ಹೆಂಗ ನೆಲೆ ಆಯ್ತು, ಅಷ್ಟು ಶಕ್ತಿ ಹೆಂಗ ಬಂತು ಆ ಕ್ಷೇತ್ರಕ್ಕ ಅಂತಂದ್ರೆ, ಸುಮಾರು ಅಲ್ಲಿ ದೇವಸ್ಥಾನ ಆಗಿ ಆರು ವರ್ಷಗಳ ಕಳೆದಿವೆ. ಅಲ್ಲಿ ದೇವಸ್ಥಾನ ಆಗಬೇಕು ಅಂತಂದ್ರೆ ಆ ಜಾಗ ಎಷ್ಟು ಅದು ಪ್ರಶಸ್ತವಾದ ಜಾಗ, ಯೋಗ್ಯವಾದ ಜಾಗ ಅಂತಂದ್ರೆ, ಈಗಿರುವಂತಹ ಈಗ ದೇಶಪಾಂಡೆ ಮನೆತನದ ಶ್ರೀಪಾದ ದೇಶಪಾಂಡೆ ಅವರು, ಚಿದಂಬರ ದೇಶಪಾಂಡೆ ಅವರು ಅಲ್ಲಿ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ದಾವಣಗೆರೆ ಒಳಗೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಅಲ್ಲಿ ವಾಸ ಆಗಿರ್ತಾರೆ. ಈ ಕುಟುಂಬಕ್ಕೆ ಒಂದು ಸಮಸ್ಯೆ ಇತ್ತು. ಈ ಕುಟುಂಬಕ್ಕೆ ಯಾವ ರೀತಿಯ ಸಮಸ್ಯೆ ಅಂತಂದ್ರೆ, ಸದಾ ನಾಗನ ಕೆಲವೊಂದಿಷ್ಟು ಸಮಸ್ಯೆಗಳು ಆ ಕುಟುಂಬಕ್ಕೆ ತಟ್ಟಿತ್ತು, ದೋಷಗಳ ತಟ್ಟಿದ್ದು. ಆ ಕುಟುಂಬ ನೋಡ್ರಿ, ವೈದಿಕ ಕೆಲಸಗಳನ್ನ ಮಾಡ್ಕೊಂತ ಬಂದಂತಹ ಕುಟುಂಬ. ಆದ್ರೆ ಆ ಕುಟುಂಬಕ್ಕೆ ದೋಷ ಯಾವುದು ಅಂತಂದ್ರೆ ನಾಗನ ದೋಷ ಇತ್ತು, ಸರ್ಪ ದೋಷ ಇತ್ತು. ಹೀಗಿದ್ದಾಗ ಸಾಕಷ್ಟು ಗುರುವಿನ ಆಶ್ರಯದಲ್ಲಿ ಬೆಳೆದಂತಹ ಈ ಕುಟುಂಬ ಅವಾಗ ಗುರುಗಳನ್ನ ಕೇಳಿದಾಗ, ಅವರ ಗುರುಗಳನ್ನ ಕೇಳಿದಾಗ ಅವ್ರೇನಂದ್ರು, ಇಲ್ಲ ನೀವು ಒಂದು ನಾಗನ ಪ್ರತಿಷ್ಠಾಪನೆ ಮಾಡ್ರಿ, ಸುಬ್ರಹ್ಮಣ್ಯನ ಮತ್ತು ನಾಗನ ಪ್ರತಿಷ್ಠಾಪನೆಯನ್ನ ನೀವು ಮಾಡಿದಾಗ ಆ ದೋಷ ನಿವಾರಣೆ ಆಗ್ತೈತಿ ಅನ್ನುವಂತಹ ಸಂಕಲ್ಪವನ್ನ ಅವರ ಗುರುಗಳು ಅವರಿಗೆ ನೀಡ್ತಾರೆ. ಆ ಗುರುವಿನ ಆಣತಿಯಂತೆ, ಅವರ ಮಾತಿನಂತೆ ಒಂದು ಪ್ರದೇಶಕ್ಕಾಗಿ ಅವರು ಹುಡುಕ್ಯಾಡೋ ಸಂದರ್ಭದೊಳಗೆ ಅಚಾನಕ್ಕಾಗಿ ಒಂದು ಅವರಿಗೆ ಜಾಗ ಗೊತ್ತಾಗ್ತತಿ. ಅದು ಎಂತಹ ಜಾಗ ಅಂತಂದ್ರೆ ಸಾಕ್ಷಾತ್ ಆ ಜಾಗದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯನ ಅಂದ್ರ ನಾಗನ ಆ ವಾಸಸ್ಥಾನ ಇರ್ತತೆ. ಅಲ್ಲಿ ಒಂದು ಹುತ್ತ ಬೆಳೆದಂತಹ ಒಂದು ಪ್ರದೇಶ. ಆ ಪ್ರದೇಶ ಪಾಳು ಬಿದ್ದ ಪ್ರದೇಶ ಅವರಿಗೆ ಕಣ್ಣಿಗೆ ಬೀಳ್ತತಿ. ಆ ಪಾಳು ಬಿದ್ದ ಪ್ರದೇಶ ಅವರಿಗೆ ಕಣ್ಣಿಗೆ ಬಿದ್ದಾಗ ಅದು ಆ ಸ್ಥಳಕ್ಕೆ ಇವ್ರು ಹೆಂಗ್ ಹೋದ್ರು ಅಂತ ಹೇಳಿ ನೀವು ಅನ್ಬೋದು. ಆ ಪ್ರದೇಶಕ್ಕೆ ಇವ್ರು ಹೆಂಗ್ ಹೋದ್ರಿ ಅಂತಂದಾಗ ಆ ಪ್ರದೇಶದ ಮಗ್ಗಲಲ್ಲಿ ಒಂದು ದೇವಸ್ಥಾನ ಅದ. ಯಾವ ದೇವಸ್ಥಾನ ತಂದ್ರಲ್ಲಿ ಮಧ್ವ, ಹನುಮ ಮತ್ತು ವ್ಯಾಸರಾಯರು ಮೂರೂ ಜನ ಒಂದೇ ಕಲ್ಲಿನಲ್ಲಿ ಮೂಡಿರುವಂತಹ ಒಂದು ದೇವಸ್ಥಾನ. ಮಧ್ವ, ವ್ಯಾಸ ಮತ್ತು ಹನುಮ. ಈ ದೇವಸ್ಥಾನ ಎಷ್ಟು ಅದ್ಭುತ ಐತಿ ಅಂತಂದ್ರ ಇದು ಒಂದು ಉದ್ಭವ ಮೂರ್ತಿ. ಒಂದು ಆ ಕಲ್ಲದ ಆ ದೇವಸ್ಥಾನದ ಮಾಹಿತಿಯನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ತಮ್ಗೆ ತಿಳಿಸ್ತೇನೆ. ಆ ದೇವಸ್ಥಾನದ ದರ್ಶನಕ್ಕೆ ಈ ಕುಟುಂಬದವರು ಅಚಾನಕ್ಕಾಗಿ ಹೋಗಿರ್ತಾರೆ. ಅಲ್ಲಿ ಮಧ್ವ, ವ್ಯಾಸ ಮತ್ತು ಹನುಮನ ದರ್ಶನವನ್ನ ಪಡ್ಕೊಂಡು ಆ ಪ್ರದೇಶವನ್ನ ಎಲ್ಲ ನೋಡಿದಾಗ ಅಲ್ಲೊಂದು ಪಾಳು ಬಿದ್ದ ಪ್ರದೇಶ ಇವರ ಕಣ್ಣಿಗೆ ಬೀಳ್ತದೆ. ಅವಾಗ ತಮ್ಮ ಗುರುಗಳು ಹೇಳಿರುವಂತಹ ವಿಚಾರ ಇವರ ಅರಿವಿಗೆ ಬಂತು. ನಮ್ಮ ಗುರು ಗುರುಗಳು ಹೇಳ್ಯಾರ ಮತ್ತ ಒಂದು ನಾಗನ ಮತ್ತು ಸುಬ್ರಹ್ಮಣ್ಯನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿದ್ದು. ಅವಾಗ ಆ ಪ್ರದೇಶವನ್ನ ಸುತ್ತಾಕಿ ನೋಡಿದಾಗ ಅಲ್ಲಿ ಒಂದು ಹುತ್ತ ಇರ್ತೈತಿ. ಅವಾಗ ಆ ಜಾಗದ ಖರೀದಿಯನ್ನ ಮಾಡಬೇಕು ಅಂತ ಹೇಳಿ ಆ ಕುಟುಂಬದ ಜನ ಏನ್ ಮಾಡ್ತಾರ ಅಂದ್ರೆ ತೀರ್ಮಾನಕ್ಕೆ ಬರ್ತಾರೆ. ಅವಾಗ ತಮ್ಮ ಗುರುಗಳನ್ನ ಅವರು ಕೇಳ್ಕೊಂಡು ಇಂಥ ಪ್ರದೇಶದ ಮತ್ ನಾವ್ ಇದನ್ನ ತಗೋಬೇಕಂತೀವಿ, ಇಲ್ಲಿ ನಾಗಸುಬ್ರಹ್ಮಣ್ಯನ ಪ್ರತಿಷ್ಠಾಪನೆಯ ಮೂರ್ತಿಯನ್ನ ನಾವು ಮಾಡಬೇಕಂತೀವಿ ಅಂತ ಹೇಳಿ ಆ ವಿಚಾರ ಪ್ರಸ್ತುತಪಡಿಸಿದಾಗ ಅವರ ಗುರುಗಳು ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸ್ತಾರ. ಆಗ್ಲಿ, ಮತ್ತು ಇದು ಬಹಳ ಒಳ್ಳೆಯ ಜಾಗ ಅದ, ನೀವಲ್ಲಿ ಪ್ರತಿಷ್ಠಾಪನೆ ಮಾಡ್ರಿ ಅಂತ ಹೇಳಿ. ಆವಾಗ ಈ ವಿಚಾರವನ್ನ ಮತ್ತು ಶ್ರೀಶೈಲ ಸಾರಿ ಶ್ರೀಶೈಲ ಅಲ್ಲ ಶೃಂಗೇರಿಯ ಶೃಂಗೇರಿಯ ಗುರುಗಳನ್ನ ಸಹ ಕೇಳಿದಾಗ ಅವರು ಕೂಡ ಏನ್ ಹೇಳ್ತಾರೆ, ಅದಕ್ಕೆ ಸಮ್ಮತಿಯನ್ನ ಸೂಚಿಸಿ ಆ ಪ್ರತಿಷ್ಠಾಪನೆ ಕಾರ್ಯ ನೆರವೇರಲಿ ಅನ್ನುವಂತಹ ಅಭಯ ಹಸ್ತವನ್ನು ಕೂಡ ಅವರ ನೀಡ್ತಾರೆ ಶೃಂಗೇರಿ ಶ್ರೀಗಳು.
ಅವಾಗ ಸುಮಾರು ಆರು ವರ್ಷದ ಹಿಂದೆ ಆ ಜಾಗವನ್ನ ಖರೀದಿ ಮಾಡಿ ಅಲ್ಲೊಂದು ನಾಗಸುಬ್ರಹ್ಮಣ್ಯನ ದೇವಸ್ಥಾನವನ್ನ ತುಂಬಾ ವಿಧಿವತ್ತಾಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರ. ಆ ಪ್ರತಿಷ್ಠಾಪನೆಯ ವೇಳೆಗೆ ಶೃಂಗೇರಿಯ ಶ್ರೀಗಳು ಕೂಡ ಅಲ್ಲಿ ಬರ್ತಾರೆ. ಶೃಂಗೇರಿಯ ಶ್ರೀಗಳು ಕೂಡ ಅಲ್ಲಿ ಬಂದು ಆ ಪ್ರದೇಶಕ್ಕೆ ತಮ್ಮದೇ ಆದಂತಹ ಒಂದು ದೈವಿ ಶಕ್ತಿಯನ್ನ ನೀಡ್ತಾರ. ಅವಾಗ ಆ ಕ್ಷೇತ್ರ ತುಂಬಾ ಯೋಗ್ಯವಾದಂತಹ ಸ್ಥಳ ಆಗ್ತತಿ. ಅಲ್ಲಿ ಈ ದೈವಿ ಕುಟುಂಬ ಏನಿತ್ತು, ದೇಶಪಾಂಡೆಯವರ ಮನೆತನ ಏನಿತ್ತು, ಇಲ್ಲಿರುವಂತಹ ಈ ಗುರುಗಳಾದಂತಹ ಶ್ರೀಪಾದ ದೇಶಪಾಂಡೆ ಅವರು ಮತ್ತು ಚಿದಂಬರ ದೇಶಪಾಂಡೆ ಅವರು, ಇವರೂ ಕೂಡ ಆ ಗುರುವಿನ ಸನ್ನಿಧಾನದಂತ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ಕೊಂತ ಬಂದ್ರು. ವೈದಿಕವನ್ನ ಅರಿತವರಾಗಿರೋದ್ರಿಂದ ನಾಗನಿಗೆ ಸಂಬಂಧಪಟ್ಟಂತಹ ಎಲ್ಲ ಪೂಜೆ ಪುನಸ್ಕಾರಗಳನ್ನ ವಿಧಿವತ್ತಾಗಿ ಮಾಡ್ಕೊಂತ ಬಂದ್ರು. ಅಲ್ಲಿ ಮಾಡ್ಕೊಂತ ಬಂದಾಗ ಜನರ ಹಂಗ ಹೆಚ್ಚಾಕೋಂತ ಬಂತು. ಜನರಿಗೆ ನೋಡ್ರೆ ಸಾಕಷ್ಟು ಸಮಸ್ಯೆಗಳಿರ್ತಾವ. ಆ ಸಮಸ್ಯೆಗಳನ್ನ ಅರಿತು ಅವರ ಜಾತಕದಲ್ಲಿ, ಅವರ ಪಂಚಾಂಗದಲ್ಲಿ ಏನು ಸಮಸ್ಯೆ ಐತಿ, ನಾಗನಿಗೆ ಬರುವಂತಹ ಎಲ್ಲ ಸಮಸ್ಯೆಗಳನ್ನ ಅವರ ಬಗೆಹರಿಸಲಾಕ ನಿಲ್ತಾರ. ಎಲ್ಲ ಪೂಜಾ ವಿಧಿವಿಧಾನಗಳನ್ನ ಮಾಡಿ ಜನರ ಕಷ್ಟಗಳನ್ನ ಬಗೆಹರಿಸಲಿಕ್ಕೆ ನಿಂತರು. ಆ ಜನರ ಕಷ್ಟಗಳನ್ನ ಬಗೆಹರಿಸುವುದರ ಜೊತೆಗೆ ಇವರಿಗೆ ಬಂದಂತಹ ಏನ ಆ ನಾಗನ ಸಮಸ್ಯೆ ಇತ್ತು, ಕುಟುಂಬಕ್ಕ ನಾಗದೋಷ ಇತ್ತು, ಆ ನಾಗದೋಷ ಎಲ್ಲ ನಿವಾರಣೆ ಆಯ್ತು. ಹೀಗೆ ನಿವಾರಣೆ ಆಗಿದ್ದ ಅದು ಹೆಂಗಾಯ್ತು ಅಂತಂದ್ರೆ ಜನರಿಂದ ಜನರಿಗೆ, ಜನರಿಂದ ಜನರಿಗೆ ಈ ಪ್ರದೇಶ ಎಲ್ಲ ಜನರಿಗೆ ಗೊತ್ತಾಗ್ಲಿಕ್ಕೆ ಶುರು ಆಯ್ತು. ಅವಾಗ ಇವ್ರು ಏನು ವಿಚಾರ ಮಾಡ್ರು, ಇನ್ನು ಜನರಿಗೆ ಬಂದಂಥವರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ಯಾತ್ರಿ ನಿವಾಸವನ್ನ ಅಲ್ಲಿ ಅವರು ಸ್ಥಾಪನೆ ಮಾಡ್ತಾರ. ಶ್ರೀ ಸದ್ಗುರು ಕೃಷ್ಣ ಭವನ ಅಂತ ಹೇಳಿ ಅದರ ಹೆಸರು. ಆ ಯಾತ್ರಿ ನಿವಾಸವನ್ನ ಮಾಡಿ ಬಂದಂತಹ ಜನರಿಗೆ ಊಟದ ವ್ಯವಸ್ಥೆಯನ್ನ ಇಟ್ಕೊಂಡ್ರು, ಇರ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಏನ ಕುಕ್ಕೆದೊಳಗ ನೀವು ಹಣ ಖರ್ಚು ಮಾಡ್ತೀರಿ, ಅದಕ್ಕಿಂತ ಕಡಿಮೆ ಖರ್ಚಿನಲ್ಲಿ ತಮಗಿರುವಂತಹ ದೋಷಗಳನ್ನೆಲ್ಲ ಅಲ್ಲಿ ಬಗೆಹರಿಸಲಿಕ್ಕೆ ನಿಂತರು. ಹೀಗೆ ಆ ಕ್ಷೇತ್ರ ಪ್ರಸಿದ್ಧಿಯನ್ನ ಪಡಿತಾ ಬಂತು. ಅಷ್ಟೇ ಅಲ್ಲಿ ಶಕ್ತಿನೂ ಕೂಡ ಉಂಟು. ಯಾಕಂತಂದ್ರ ಆ ಪ್ರದೇಶಕ್ಕೆ ಅಷ್ಟ ಶಕ್ತಿ ಬರ್ಬೇಕಂದ್ರ ಅಲ್ಲಿ ಸಾಕ್ಷಾತ್ ಮಧ್ವ, ವ್ಯಾಸ ಮತ್ತು ಹನುಮನ ವಾಸ ಇದೆ. ಅಂತಹ ಕ್ಷೇತ್ರಕ್ಕ ಏನಪ್ಪಾ ಅಂತಂದ್ರ ಅಷ್ಟ ಶಕ್ತಿ ಅಲ್ಲಿ ಬಂದು ಬಿಟ್ಟಿತ್ತು.
ಈಗ ನಾನು ಹೇಳುವಂತಹ ಉದ್ದೇಶ ಎಷ್ಟೇ, ಈ ವಿಡಿಯೋ ಮಾಡುವಂತಹ ಉದ್ದೇಶ ಎಷ್ಟೇ, ಈಗ ಏನು ಜುಲೈ ತಿಂಗಳಲ್ಲಿ ಬರುವಂತಹ ಈ ಸಾರಿ ಜುಲೈ ಅಲ್ಲ ಜೂನ್ ತಿಂಗಳಲ್ಲಿ, ಇದೇ ತಿಂಗಳಲ್ಲಿ ಬರುವಂತಹ ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಒಂದನೇ ತಾರೀಕು ಅಲ್ಲಿ ತಮ್ಮ ಗುರುಗಳಾದಂತಹ ದೇಶಪಾಂಡೆ ಮನೆತನದ ಏನ ಅವರು ಗುರುಗಳಿದ್ರು, ಯಾರು ಅಂತಂದ್ರೆ ಸದ್ಗುರು ಘನಶ್ಯಾಮಜಿ ಮಹಾರಾಜರು ನೇಮಾವರ, ಶ್ರೀ ಸದ್ಗುರು ಹನುಮಾನದಾಸ್ಜಿ ಮಹಾರಾಜರು ಸಾಂಗ್ಲಿ, ಶ್ರೀ ಸದ್ಗುರು ದತ್ತಾವಧೂತ ಮಹಾರಾಜರು ಶ್ರೀ ಕ್ಷೇತ್ರ ಹೆಬ್ಬಳ್ಳಿ. ಈ ಮೂರು ಏನ ಗುರುಗಳಿದಾರ, ಈ ಗುರುಗಳ ಮೂರ್ತಿಯನ್ನ ಕೃಷ್ಣ ಭವನದಲ್ಲಿ ಏನು ಯಾತ್ರಿ ನಿವಾಸ ಕಟ್ಟಿದಾರ, ಆ ಕೃಷ್ಣ ಭವನದಲ್ಲಿ ಪ್ರತಿಷ್ಠಾಪನೆ ಕಾರ್ಯವನ್ನ ಮೂರು ದಿನಗಳ ಕಾಲ ಅವರು ನೆರವೇರಿಸ್ತಾ ಇದ್ದಾರೆ. ಎಲ್ಲ ಭಕ್ತರಿಗೆ ಅಲ್ಲಿ ಮುಕ್ತವಾದ ಆಹ್ವಾನ ಅದ. ಅದರ ಜೊತೆಗೆ ಎಲ್ಲ ಪೂಜೆ ಪುನಸ್ಕಾರಗಳ ಏನ ಕುಕ್ಕೆದೊಳಗೆ ನಡೀತಾವ ಆ ಎಲ್ಲ ಪೂಜೆಗಳನ್ನ ಅಲ್ಲಿ ಕಡಿಮೆ ಖರ್ಚಿನಲ್ಲಿ ತಮಗ ಮಾಡಿಕೊಡ್ತಾರ. ನೋಡ್ರಿ, ಎಲ್ಲರಿಗೂ ನಾನು ಮೊದಲೇ ಹೇಳಿದಂತ ಬಹಳ ದೂರ ಇರುವಂತಹ ಕುಕ್ಕೆ ಸುಬ್ರಹ್ಮಣ್ಯಾಗ ಹೋಗುವುದು ಆಗಲಿಲ್ಲ ಅಂತಂದ್ರ ಅಲ್ಲಿ ಮಾಡಿಸುವಂತ ಎಲ್ಲಾ ಪೂಜಾ ಖರ್ಚುಗಳನ್ನ ತಮಗ ಭರಿಸಲಕ್ಕ ಆಗಲಿಲ್ಲ ಅಂತಂದ್ರ ಕಡಿಮೆ ಖರ್ಚಿನೊಳಗ ಅಲ್ಲಿ ಆಗುವಂತಹ ಪೂಜೆಗಳ ಫಲ ಏನದ ಅದನ್ನ ನೀವು ಈ ಕ್ಷೇತ್ರದೊಳಗ ಪಡ್ಕೊಂತೀರಿ. ಹಂಗಾದ್ರೆ ಯಾವ ಕ್ಷೇತ್ರ ಅದು ಅಂತಂದ್ರ ಈ ಕ್ಷೇತ್ರ ಯಾವುದು ಅಂದ್ರ ಕಡ್ಲೆಬಾಳು ಕ್ಷೇತ್ರ. ಈ ಕಡಲೆಬಾಳು ಕ್ಷೇತ್ರ ಅಥವಾ ಕಡ್ಲೆಬಾಳು ಕ್ಷೇತ್ರ ಏನದ ದಾವಣಗೆರೆಯಿಂದ ಸುಮಾರು ಏಳು ಎಂಟು ಕಿಲೋಮೀಟರ್ ಆಸ್ಪಾಸದೊಳಗದ. ಇಲ್ಲಿ ನೀವು ಬಂದಿದ್ದೇ ಆದ್ರ ಎಲ್ಲ ನಿಮ್ಮ ಜಾತಕವನ್ನ ವಿಶ್ಲೇಷಣೆ ಮಾಡಿ ಜಾತಕದ ದೋಷದಲ್ಲಿ ಬರುವಂತಹ ಪೂಜೆಗಳನ್ನ ವಿಧಿವತ್ತಾಗಿ ಅಲ್ಲಿ ನೆರವೇರಿಸಿಕೊಡ್ತಾರ. ಅದರ ಜೊತೆಗೆ ಇಪ್ಪತ್ತೊಂಬತ್ತು, ಮೂವತ್ತು, ಒಂದು ಇದೇ ತಿಂಗಳು ಜೂನ್ ತಿಂಗಳಾದಂತಹ ಇಪ್ಪತ್ತೊಂಬತ್ತು, ಮೂವತ್ತು ಮತ್ತು ಜುಲೈ ತಿಂಗಳ ಒಂದನೇ ತಾರೀಕು ಇಲ್ಲಿ ಪೂಜೆಗಳು ನಡೀತಾವ, ಮೂರ್ತಿ ಪ್ರತಿಷ್ಠಾಪನೆ ಆಗ್ತದ. ಅದರ ಸಲುವಾಗಿ ಅವರು ಸಾಕಷ್ಟು ಅಲ್ಲಿ ಕೆಲಸಗಳನ್ನ ಮಾಡಿದಾರ. ಇಲ್ಲಿ ಏನು ಸದ್ಗುರು ಕೃಷ್ಣ ಭವನದಲ್ಲಿ ಶಾಲಿವಾಹನ ಶಕೆ ಹತ್ತೊಂಬತ್ ನೂರ ನಲವತ್ತಾರು ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಕೃಷ್ಣ ನವಮಿ ಭಾನುವಾರ ದಿನಾಂಕ ಮೂವತ್ತು, ಆಮೇಲೆ ಮರುದಿವಸ ಮೂವತ್ತ ಮೂವತ್ತನೇ ತಾರೀಕು ಏನಪ್ಪಾ ಅಂತಂದ್ರ ಮೂರ್ತಿ ಪ್ರತಿಷ್ಠಾಪನೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಏನಪ್ಪಾ ಅಂತಂದ್ರ ನೆರವೇರ್ತಾ ಇದೆ. ಎಲ್ಲರಿಗೂ ಮುಕ್ತ ಆಹ್ವಾನ ಇದೆ. ಅದಕ್ಕ ತಾವು ಕೂಡ ಅಲ್ಲಿ ಹೋಗ್ರಿ.
ಕುಕ್ಕೆಗೆ ಯಾರು ಹೋಗ್ಲಕ್ಕ ಆಗುದಿಲ್ಲ ಅವ್ರು ಈ ಕ್ಷೇತ್ರಕ್ಕೆ ಹೋಗಿ ಗುರುವಿನ ಮೂರ್ತಿ ಪ್ರ ಪ್ರತಿಷ್ಠಾಪನೆಯ ಆ ಮಹೋತ್ಸವವನ್ನ, ಆ ಸುಸಂದರ್ಭವನ್ನ ನೀವು ಕಣ ತುಂಬಿಕೊಂಡು ಗುರುವಿನ ಆಶೀರ್ವಾದಕ್ಕೆ ಪಾತ್ರರಾಗುವುದರ ಜೊತೆಗೆ ಅಲ್ಲಿ ನಡೆಯುವಂತಹ ಪೂಜಾ ಕೈಂಕರ್ಯಗಳನ್ನೆಲ್ಲ ನೀವು ತಿಳ್ಕೊಂಡು ನಿಮ್ಮ ಜಾತಕದಲ್ಲಿ ಬರುವಂತಹ ಎಲ್ಲ ದೋಷಗಳನ್ನ ನೀವು ಅರ್ಥಕೊಂಡು ಅಲ್ಲಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೋರಿ ಅಂತ ಹೇಳಿ ನಾನು ಈ ಸಂದರ್ಭದೊಳಗೆ ಹೇಳ್ತೀನಿ. ಯಾಕಂತಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಿಲ್ದ ಒಂದು ರೀತಿ ಏನಿರ್ತಾವ್ರಿ, ಸಮಸ್ಯೆ ಇರ್ತಾವ. ಅಲ್ಲಿ ಎಲ್ಲಾನು ನಾವು ದೂರ ದೂರ ಪ್ರದೇಶಕ್ಕೆ ಹೋಗಿ ಮಾಡ್ಕೊಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಇದು ಬಹಳ ಒಳ್ಳೆಯ ಪ್ರದೇಶ ಮತ್ತು ಜಾಸ್ತಿ ಜನದಟ್ಟಣೆ ಇಲ್ಲ. ನೀವು ಹೋಗಿ ಅಲ್ಲಿ ಸವಿಸ್ತಾರವಾಗಿ ಎಲ್ಲವನ್ನ ಮಾಹಿತಿ ತಿಳ್ಕೊಂಡು ಪೂಜಾ ಕೈಂಕರ್ಯಗಳನ್ನ ಮಾಡಿಸ್ಕೋಬಹುದು. ಅದಕ್ಕೆ ಕಾರ್ಯಕ್ರಮಕ್ಕೂ ಹೋಗ್ರಿ, ನಿಮ್ಮ ಜಾತಕಗಳನ್ನ ಕೂಡ ಅಲ್ಲಿ ವಿಶ್ಲೇಷಣೆ ಮಾಡಿಕೊಂಡು ಆ ಕಾರ್ಯಕ್ರಮಕ್ಕೆ ಶೋಭೆ ತಗೊಂಡು ಬರ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತಾ ಇದ್ದೇನೆ. ಆಮೇಲೆ ಇದು ಕಡ್ಲೆಬಾಳು ಕ್ಷೇತ್ರ ದಾವಣಗೆರೆಯಿಂದ ಆರರಿಂದ ಏಳು ಕಿಲೋಮೀಟರ್ ಇಷ್ಟೇ ಅಂತರದೊಳಗದ. ಆಮೇಲೆ ಏನು ಕೃಷ್ಣ ಭವನ ಅಂತ ಹೇಳಿ ನಾವು ಕರಿತೀವಿ, ಆ ಯಾತ್ರಿ ನಿವಾಸ ದೇವಸ್ಥಾನದ ಪಕ್ಕದಲ್ಲೇ ಇರುವಂತಹ ಅದು ಊರು, ಅದೊಂದು ಬೇರೆ ಊರು, ದೇವರ ಹಟ್ ದೇವರ ಹಟ್ಟಿ ಅಂತ ಹೇಳಿ ಕರೀತಾರ, ಅದು ಕೂಡ ಅಲ್ಲೇ ಅದ. ಆಮೇಲೆ ವಿಶೇಷವಾದ ಗೋವುಗಳ ರಕ್ಷಣೆಗಾಗಿ ಅಲ್ಲಿ ಗೋಶಾಲೆಗಳನ್ನ ಕೂಡ ಮಾಡಿದಾರ. ನೀವು ಗೋವುಗಳಿಗೆ ಏನಪ್ಪಾ ಅಂತಂದ್ರೆ ವಿಶೇಷವಾದಂತಹ ಪೂಜೆಗಳನ್ನ ಅಲ್ಲಿ ಸಲ್ಲಿಸಬಹುದು, ಅದು ಕೂಡ ಅಲ್ಲಿ ವ್ಯವಸ್ಥೆ ಅದ. ನಿತ್ಯ ದಾಸೋಹ ನಡೀತದ. ಅಲ್ಲಿ ಇರ್ಲಿಕ್ಕೆ ಯಾತ್ರಿ ನಿವಾಸದ ವ್ಯವಸ್ಥೆನೂ ಕೂಡ ಅದ. ಅದಕ್ಕೆ ಆ ಸ್ವಾಮೀಜಿಯವರ ಅರ್ಚಕರ ನಾನು ಫೋನ್ ನಂಬರ್ಗಳನ್ನ ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೇನೆ, ವಿಳಾಸವನ್ನು ಸಹ ಡಿಸ್ಕ್ರಿಪ್ಷನ್ದಲ್ಲಿ ಬರೆದಿರ್ತೇನೆ. ತಾವು ಕೂಡ ಸಮ್ಮ ತಮ್ಮ ತಮ್ಮ ಏನು ಜಾತಕದಲ್ಲಿ ಬರುವಂತಹ ಕಾಳಸರ್ಪ ದೋಷ ಅದ, ನಾಗದೋಷ ಅದ, ಅದಕ್ಕೆ ಸಂಬಂಧಿಸಿದ ವಿಚಾರಗಳನ್ನ ಅರ್ಥಕೊಂಡು ಆ ಸಮಸ್ಯೆಗಳನ್ನ ಬಗೆಹರಿಸ್ಕೋರಿ ಅಂತ ಹೇಳಿ ತಮ್ಮ ಮೂಲಕ ಈ ವಿಡಿಯೋಗಳನ್ನ ತಮಗ ಅರ್ಪಿಸ್ತಾ ಇದ್ದೇನೆ. ಇದರ ಜೊತೆಗೆ ಸಾಕಷ್ಟು ಗುರುವಿನ ಚರಿತ್ರೆಗಳನ್ನ ನಾವು ಹೇಳ್ಕೊಂತ ಬಂದಿದ್ದೀವಿ. ಇದೊಂದು ಮಾಹಿತಿ ನಿಮಗೆ ಒಪ್ಪಿಸ್ಬೇಕು ಅಂತ ಹೇಳಿ ನಾನು ಇಚ್ಛೆ ಪಟ್ಟಿದ್ದೆ. ಕಾರಣ ಇಷ್ಟೇ, ಯಾವುದೋ ಇದು ಪೇಡ್ ಪ್ರಮೋಷನ್ ಅಂತ ಹೇಳಿ ಕರೀತಾರಲ್ಲ, ಆ ರೀತಿ ಅಲ್ಲ. ಯಾವುದೇ ದುಡ್ಡು ತಗೊಂಡು ಅವರನ್ನ ಪಬ್ಲಿಸಿಟಿ ಮಾಡಬೇಕು ಅನ್ನುವಂತಹ ಉದ್ದೇಶ ನಮ್ಮದಲ್ಲ. ನಿಮ್ಮ ಸಮಸ್ಯೆಗಳು ಆದಷ್ಟು ಬಗೆಹರಿದ್ರೆ ಅಷ್ಟೇ ಅದು ನಿಮಗೂ ಒಂದು ಅದು ಖುಷಿ ಅದ. ಆಮೇಲೆ ಅದ್ರ ಜೊತೆಗೆ ಅದರ ಪುಣ್ಯ ನನಗೂ ಕೂಡ ಸಲ್ಲತೈತಿ ಅನ್ನುವಂತಹ ಅಷ್ಟೇ ಉದ್ದೇಶ. ಅದಕ್ಕೆ ಮುಂದಿನ ಗುರುಚರಿತೆಯನ್ನ, ಆಮೇಲೆ ಅಲ್ಲಿರುವಂತಹ ಅದೇನು ದೇವಸ್ಥಾನದ ಮಧ್ವ, ವ್ಯಾಸ ಮತ್ತು ಹನುಮನ ಆ ಮೂರ್ತಿಗಳು ಒಂದೇ ಕಲ್ಲಿನಲ್ಲಿ ಉದ್ಭವ ಆಗ್ಯಾವ. ಯಾರೂ ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಲ್ಲ.
ಆ ದೇವಸ್ಥಾನದ ಮಾಹಿತಿಯನ್ನ ಮತ್ತೆ ನಾನು ಮುಂದಿನ ಭಾಗದಲ್ಲಿ ನಿಮ್ಗೆ ತಿಳಿಸ್ತೇನೆ. ವಿಡಿಯೋ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ದಲ್ಲಿ ಫೋನ್ ನಂಬರ್ಗಳಿದಾವ, ಅದನ್ನು ತಗೊಂಡು ಅವರಿಗೆ ಫೋನ್ ಮಾಡಿ ನೀವು ಯಾವಾಗ ಹೋಗಬೇಕು ಯಾವಾಗ ಬ್ಯಾಡ ಅನ್ನೋದನ್ನೆಲ್ಲನೂ ಗುರುಗಳು ತಮಗೆ ತಿಳಿಸ್ತಾರ. ಅಲ್ಲಿಯವರೆಗೂ ಏನಪ್ಪಾ ಅಂತಂದ್ರೆ ನೀವು ಆ, ತಮ್ಮ ದೋಷಗಳನ್ನ ಅಲ್ಲಿ ಬಗೆಹರಿಸ್ಕೋರಿ. ನಾನು ಕೂಡ ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.